ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ದೇವರಿಗೆ ನೈವೇದ್ಯವನ್ನು ಅರ್ಪಿಸೋದ್ರಿಂದ ದೇವರು ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವುದರ ಜೊತೆಗೆ ಕಷ್ಟಗಳನ್ನು ಕೂಡ ಮಂಜಿನ ಹಾಗೆ ಕರಗಿಸ್ತಾನೆ. ದೇವರಿಗೆ ನಾವು ಪೂಜೆಯಲ್ಲಿ ಕೆಲವೊಂದು ವಸ್ತುಗಳನ್ನು ನಾವು ನೈವೇದ್ಯ ಮಾಡೋದ್ರಿಂದ ನಮ್ಮ ಒಂದು ಕಷ್ಟಗಳನ್ನು ಕೂಡ ನಾವು ಬೇಗನೆ ಕಳ್ಕೋಬಹುದು. ಅಷ್ಟೇ ಅಲ್ಲದೆ ಒಂದು ದೈವಿಕ ಶಕ್ತಿಯ ಒಂದು ಆಶೀರ್ವಾದವನ್ನು ಕೂಡ ನಾವು ಪಡ್ಕೋಬಹುದು. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನು ನಾವು ದೇವರಿಗೆ ನೈವೇದ್ಯ ಮಾಡ್ಕೊ ಮಾಡಬಹುದು ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ತಡ ಯಾಕೆ ಮಾಡೋದು, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರತಿನಿತ್ಯ ನಾವು ದೇವರನ್ನು ಪೂಜಿಸುವಂತಹ ಸಂದರ್ಭದಲ್ಲಿ ನಾವು ಯಾವ ದೇವರನ್ನು ಪೂಜಿಸುತ್ತಿದ್ದೇವೆಯೋ ಆ ದೇವರಿಗೆ ಪ್ರಿಯವಾದ ವಸ್ತುಗಳನ್ನು ನಾವು ಅರ್ಪಿಸ್ತೇವೆ. ದೇವರಿಗೆ ವಿವಿಧ ರೀತಿಯ ಒಂದು ನೈವೇದ್ಯವನ್ನು ಅರ್ಪಣೆ ಮಾಡುವುದು ಒಂದು ಕಲೆ. ಪ್ರತಿನಿತ್ಯ ದೇವರ ಪೂಜೆಯಲ್ಲಿ ನೈವೇದ್ಯವನ್ನು ಅರ್ಪಿಸಲು ಸಾಧ್ಯವಾಗದಿದ್ದರೆ ವಿಶೇಷವಾದ ದಿನಗಳಲ್ಲಿ ನೀವು ವಿಶೇಷವಾದ ಸಂದರ್ಭಗಳಲ್ಲಿ ನೈವೇದ್ಯವನ್ನು ದೇವರಿಗೆ ಅರ್ಪಿಸ್ತೇವೆ. ಆಯಾ ದೇವರಿಗೆ ಪ್ರಿಯವಾದ ನೈವೇದ್ಯವನ್ನು ನಾವು ಅರ್ಪಿಸುವುದರಿಂದ ಜೀವನದಲ್ಲಿ ಸಂತೋಷ, ಸಮೃದ್ಧಿ ತರಬಹುದು. ದೇವತೆಗಳನ್ನು ಸಂತೋಷಪಡಿಸುವುದಕ್ಕಾಗಿ ಮತ್ತು ಇಷ್ಟಾರ್ಥಗಳ ಒಂದು ಈಡೇರಿಕೆಗಾಗಿ ಹಾಗೂ ದೇವರ ಆಶೀರ್ವಾದವನ್ನು ಪಡೆಯುವ ಶಕ್ತಿಯನ್ನು ಹೊಂದುವುದಕ್ಕಾಗಿ ನಾವು ಇವುಗಳನ್ನು ಆಗಾಗ ದೇವರಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಮೊದಲನೆಯದಾಗಿ ಬೆಲ್ಲ, ಸಿಹಿಯಾದ ಗುಣವನ್ನು ಹೊಂದಿರುವ ಒಂದು ವಸ್ತು. ಶನಿವಾರದ ದಿನ ನೀವು ಬೆಲ್ಲವನ್ನು ಶನಿದೇವನಿಗೆ ಮತ್ತು ಆಂಜನೇಯ ಸ್ವಾಮಿಗೆ ಅರ್ಪಿಸಬೇಕು. ಶನಿದೇವನ ಮತ್ತು ಆಂಜನೇಯ ಸ್ವಾಮಿಯ ಪೂಜೆಯಲ್ಲಿ ಬೆಲ್ಲವನ್ನು ಪವಿತ್ರ ಅಂತ ಹೇಳಿ ಪರಿಗಣನೆ ಮಾಡಿದ್ದಾರೆ. ಬೆಲ್ಲವನ್ನು ಅರ್ಪಿಸೋದ್ರಿಂದ ಹಿಂದಿನ ಜನ್ಮದ ಪಾಪಗಳು ಪರಿಹಾರವಾಗ್ತವೆ, ಕೆಟ್ಟ ಕರ್ಮಗಳು ದೂರ ಆಗ್ತವೆ, ಅನಿರೀಕ್ಷಿತವಾದಂಥ ಫಲಗಳು ಜೀವನವನ್ನು ಮಧುರಗೊಳಿಸ್ತವೆ. ಬೆಲ್ಲವನ್ನು ಶನಿ ಮತ್ತು ಆಂಜನೇಯನಿಗೆ ಅರ್ಪಿಸೋದ್ರಿಂದ ರಾಹುವಿನ ವ್ಯವ ಒಂದು ಅವ್ಯವಸ್ಥೆಯನ್ನು ಕೂಡ ನೀವು ಕಡಿಮೆ ಮಾಡಬಹುದು. ವಿಶೇಷವಾಗಿ saadesaati ಪ್ರಭಾವಕ್ಕೆ ಒಳಗಾಗಿರುವಂಥ ವ್ಯಕ್ತಿಗಳು ಶನಿವಾರದ ದಿನ ಈ ಎರಡೂ ದೇವರಿಗೆ ಬೆಲ್ಲವನ್ನು ಅರ್ಪಿಸಿ. ಹಾಗೆ ತೆಂಗಿನಕಾಯಿಯನ್ನು ಶ್ರೀಫಲ ಅಂತ ಹೇಳಿ ನಾವು ಕರಿತೀವಿ. ದೇವತೆಗಳಿಗೆ ಅರ್ಪಿಸಿದಾಗ ಸಂಪತ್ತು, ಕುಟುಂಬ ಮತ್ತು ಆನಂದವನ್ನು ತರುತ್ತೆ. ವಾರದ ಬುಧವಾರದ ದಿನ ಮತ್ತು ಶುಕ್ರವಾರದ ದಿನ ಗಣೇಶನಿಗೆ ಮತ್ತು ತಾಯಿ ಲಕ್ಷ್ಮೀ ದೇವಿಗೆ ನೀವು ಎಳನೀರನ್ನು ಅರ್ಪಿಸಬೇಕು. ಪೂಜೆ ಪೂರ್ಣಗೊಂಡ ನಂತರ ಅರ್ಪಿಸಿದ ಎಳೆನೀರನ್ನು ಪ್ರಸಾದವಾಗಿ ಎಲ್ಲರಿಗೂ ವಿತರಿಸಬೇಕು. ಈ ರೀತಿ ಮಾಡೋದ್ರಿಂದ ಅದು ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ, ಐಶ್ವರ್ಯವನ್ನು ತರುತ್ತೆ. ಹೀಗೆ ಮಾಡೋದ್ರಿಂದ ಮಾನಸಿಕ ಸ್ಪಷ್ಟತೆ ಮತ್ತು ಅಡೆತಡೆಗಳಿಲ್ಲದ ಮಾರ್ಗಗಳನ್ನು ಆಹ್ವಾನ ಮಾಡ್ಬೋದು.
ತೆಂಗಿನಕಾಯಿಯಲ್ಲಿರುವಂತಹ ನೀರಿನ ಅಂಶ ಆಲೋಚನೆಗಳನ್ನು ಶುದ್ಧೀಕರಿಸುತ್ತೆ. ನಿಮ್ಮ ಒಂದು ನಿಮ್ಮ ತಲೆಯಲ್ಲಿ ನೆಗೆಟಿವ್ ಆಲೋಚನೆಗಳು ಬರ್ತಾ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಜಾತಕದಲ್ಲಿ ಚಂದ್ರನ ಸ್ಥಾನ ಕೂಡ ಬಲವಾಗತ್ತೆ. ಕಪ್ಪು ಎಳ್ಳು ಅಥವಾ ಕರಿ ಎಳ್ಳು ಕೆಟ್ಟ ಅಥವಾ ನಕಾರಾತ್ಮಕ ಶಕ್ತಿಗಳನ್ನು ನಾಶ ಮಾಡುವಲ್ಲಿ ತುಂಬಾ ಪ್ರಯೋಜನಕಾರಿ. ಹಾಗಾಗಿ ಈ ಒಂದು ಅಮಾವಾಸ್ಯೆಯ ದಿನ ಶಿವಲಿಂಗಕ್ಕೆ ಮತ್ತು ಶನಿ ದೇವನಿಗೆ ನೀವು ಕ ಕಪ್ಪು ಎಳ್ಳನ್ನು ಅರ್ಪಿಸಬೇಕು ಅಥವಾ ಕಪ್ಪು ಎಳ್ಳನ್ನು ನೀವು ದಾನವನ್ನು ಮಾಡಿದರೂ ಕೂಡ ಒಳ್ಳೆಯದು. ಏಕೆಂದರೆ ಅವುಗಳ ಪ್ರಬಲ ಶಕ್ತಿಯು ಕರ್ಮ ಕಲ್ಮಶಗಳನ್ನು ಹೀರಿಕೊಳ್ಳುತ್ತೆ. ನಿಮಗೆ ಒಂದು ಹಿಂದಿನ ಜನ್ಮದ ಪಾಪ ಕರ್ಮಗಳನ್ನು ಕರಗಿಸತ್ತೆ. ಉಜ್ವಲವಾದಂಥ ಭವಿಷ್ಯವನ್ನು ರೂಪಿಸುವಲ್ಲಿ ಈ ಒಂದು ಕಪ್ಪು ಎಳ್ಳು ಸಹಾಯನ ಮಾಡುತ್ತೆ. ನೋಡಿದ್ರಲ್ಲ, ಈ ಮೂರು ವಸ್ತುಗಳನ್ನು ನೀವು ನಿಯಮಿತವಾಗಿ ದೇವರಿಗೆ ನೈವೇದ್ಯ ಮಾಡೋದ್ರಿಂದ ಒಂದು ಪೂಜೆಯ ಒಂದು ಪೂರ್ಣ ಫಲ ಪಡೆದುಕೊಳ್ಬಹುದು. ಅಷ್ಟೇ ಅಲ್ಲ, ಭವಿಷ್ಯದಲ್ಲಿ ಎದುರಾಗುವಂಥ ಸಮಸ್ಯೆಗಳಿಂದಲೂ ಕೂಡ ನೀವು ಪರಿಹಾರವನ್ನು ಕಂಡುಕೋಬಹುದು. ಜಾತಕದಲ್ಲಿನ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಬಹುದು. ಈ ವಸ್ತುಗಳನ್ನು ನೀವು ಪೂಜೆಯಲ್ಲಿ ನಿಯಮಿತವಾಗಿ ಬಳಸಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ನಾನು ಭೇಟಿಯಾಗ್ತೀನಿ.